ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮ? ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ಏನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಇದನ್ನೇ ತೋರಿಸ್ತೀನಿ ಅಂದ್ಕೋಬೇಡಿ, ನಾನು ಲಾಸ್ಟಲ್ಲಿ ಅದಕ್ಕೂ ಪ್ರೀವಿಯಸ್ ವಿಡಿಯೋಲಿ ಹೇಳಿದ್ದೆ. ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ ಯಾವ ಕಂಪ್ನಿ ತೊಗೊಂಡ್ವಿ ಅವ ನಾವು ಅಂತ. ನಾವು ತೊಗೊಂಡಿದ್ದಿದೆ ನೋಡಿ, ಎಲ್ ಜಿ ಕನ್ವೆಕ್ಷನ್ ಓವನ್. ನಾವು ಯಾಕೆ ಕನ್ವೆಕ್ಷನ್ ತೊಗೊಂಡ್ವಿ ಅಂದರೆ, ನಮಗೆ ಓ ಟಿ ಜಿ ಮೈಕ್ರೋ ಓವನ್ಗೆಲ್ಲ ಕಂಪೇರ್ ಮಾಡಿದ್ರೆ ಇದು ಬೆಸ್ಟ್ ಅನ್ನಿಸ್ತು. ಅಂದರೆ ಅಪ್ಡೇಟ್ ವರ್ಷನ್ ಅಷ್ಟೇ ಇದು. ನಮಗೆ ಮೇಯ್ನಾಗಿ ನಾವು ತೊಗೊಂಡಿರೋದು ಮೇನ್ ಇಂಟೆನ್ಷನ್ ನಮಗೆ ಗ್ರಿಲ್, ತಂದೂರು ಆ ಥರ ಐಟಮ್ ಮಾಡಲಿಕ್ಕೆ ತೊಗೊಂಡಿದ್ದು. ಸೊ ಅದ್ರ ಜೊತೆ ಪ್ರೀ ಹೀಟ್ ಕೂಡ ಬೇಕಲ್ವ ಅಂದ್ಕೊಂಡು ಇದು ತೊಗೊಂಡಿದ್ದು. ಯಾವಾಗಾದರೂ ಎಮರ್ಜೆನ್ಸಿಗೆ ಯೂಸ್ ಆಗುತ್ತಲ್ಲ, ತೊಗೊಳ್ಳೋದು ತೊಗೊಳ್ತೀವಿ, ಎಲ್ಲದೂ ಇರೋದು ತೊಗೊಳ್ಳುವ ಅಂತ ಇದನ್ನು ತೊಗೊಂಡು ಬಂದ್ವಿ. ಎಲ್ ಜಿ ಕಂಪ್ನಿ ಕೂಡ ಒಳ್ಳೆ ಕಂಪ್ನಿ, ಅದಕ್ಕೋಸ್ಕರ ಇದನ್ನೇ ಆಪ್ಟ್ ಮಾಡಿದ್ವಿ. ಬಟ್ ಇದೇನು ಇವ್ರು ಡೆಮೋ ಕೊಡ್ಲಿಕ್ಕೆ ಬಂದಿದೆ, ಆ್ಯಕ್ಚುಲಿ ವೇಸ್ಟ್ ಅನಿಸ್ತು. ಸುಮ್ಮನೆ ನಾವೇ ಆನ್ ಮಾಡ್ಬೋದಿತ್ತು ಅನಿಸ್ತು. ಬಟ್ ಎಲೆಕ್ಟ್ರಿಕ್ ಐಟಮ್ ಅಲ್ವ, ಅದಕ್ಕೆ ಅವರೇ ಬಂದು ಓಪನ್ ಮಾಡಲಿ ಅಂತ ನಾವು ಮಾಡಿರಲಿಲ್ಲ. ಇವ್ರು ಬಂದು ಹೇಳಿದ್ದು ಏನೂ ಇಲ್ಲ, ಜಸ್ಟ್ ಆನ್ ಮಾಡಿ ಬಿಸಿನೀರಿಟ್ರು. ನೆಕ್ಸ್ಟು ಈ ಬುಕ್ ರೆಫರ್ ಮಾಡಿ, ಇದರಲ್ಲೆಲ್ಲ ಇದೆ ಅಂತ ಹೇಳಿದ್ರು. ಬುಕ್ಕೇ ರೆಫರ್ ಮಾಡೋದಾದರೆ ಮತ್ತೇನಕ್ಕೆ ಡೆಮೋ ಕೊಡೋದಲ್ವ. ಬಟ್ ಏನೋ ನಂಗೆ ಅದೊಂದು ಬೇಜಾರಾಯಿತು, ಇನ್ ಡೀಟೇಲಾಗಿ ಹೇಳಲಿಲ್ಲ ಅಂತ. ಯಾಕಂದರೆ ಬೆಂಗಳೂರಲ್ಲೆಲ್ಲ ಆದರೆ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ, ಯಾವುದೇ ಎಲೆಕ್ಟ್ರಿಕ್ ಪ್ರಾಡಕ್ಟ್ ಈ ಥರ ಹೋಮ್ ಡೆಲಿವರಿಯಲ್ಲಿ ಇದ್ದರೆ ಅವರೇ ಬಂದು ಎಲ್ಲ ಹೇಳಿಬಿಟ್ಟು ಹೋಗ್ತಾರೆ. ಚಿಕ್ಕ ಪುಟ್ಟ ಐಟಮ್ಸ್ಗೆಲ್ಲ ಅಲ್ಲ, ಈ ಥರ ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ತೊಗೋತೀವಲ್ಲ, ಫ್ರಿಡ್ಜ್, ವಾಷಿಂಗ್ ಮಿಷಿನ್, ಈ ಥರ ಅವನ ಅಂಥವೆಲ್ಲ ತೊಗೊಂಡ್ರೆ ಸೊ ಏನೂ ಮಾಡಲಿಕ್ಕಾಗಲ್ಲ, ಈ ಥರ ಆಯಿತು ಅಷ್ಟೆ. ತಂದಿದ್ದೆ ಫಸ್ಟ್ ಟ್ರೈ ಮಾಡಿದ್ದೆ ಮೀನು ಫ್ರೈ ಮತ್ತು ಆಲೂಗಡ್ಡೆ ಚಿಪ್ಸ್ ಮಾಡಿದ್ವಿ ಅಷ್ಟೇ. ಇದು ಬಂದು ನೆಕ್ಸ್ಟ್ ಡೇ, ಇವಾಗ ಟೈಮ್ ಆಗಿರೋದು ಬಂದು ನಾಲ್ಕು ಕಾಲಾಗಿತ್ತು. ಅಮ್ಮ ಊಟಕ್ಕೆ ಹೋದರು, ಮಗಳನ್ನ ಮಲಗಿಸ್ಬಿಟ್ಟು ಇವನಿನ್ನೂ ಆಟ ಆಡ್ತಾ ಇದ್ದ. ಆ್ಯಕ್ಚುಲಿ ನಾನು ಇಲ್ಲಿ ಅಲ್ಲೇ ವಾಯ್ಸ್ ಓವರ್ ಕೊಡೋ ನೆಸೆಸಿಟಿ ಇರಲಿಲ್ಲ, ಬಟ್ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಇತ್ತು, ಅದಕ್ಕೋಸ್ಕರ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಾನು ನನ್ನ ಮಗನ ಅವನು ಕೆಳಗಡೆ ಇಟ್ಕೊಂಡ್ರೆ ವೀಡಿಯೋ ಮಾಡ್ಲಿಕ್ಕೆ ಬಿಡ್ತಿರಲಿಲ್ಲ, ಕುಯ್ ಕುಯ್ಯ ಕುಯ್ಯ ಅಂತ ಅಳ್ತಿದ್ದ. ಅದಕ್ಕೋಸ್ಕರ ಅವ್ನು ಎತ್ಕೊಂಡೇ ವೀಡಿಯೋ ಮಾಡ್ತಿದ್ದೆ. ಮತ್ತು ಈ ಸೆಕೆಲಿ ಕೂದಲು ಬಿಟ್ಕೊಂಡಿದ್ದೀನಿ ಅನ್ಕೋಬೇಡಿ, ತಲೆ ಸ್ನಾನ ಮಾಡಿದ್ದೆ, ಸೊ ಅದಕ್ಕೋಸ್ಕರ ಹೇರ್ ಡ್ರೈ ಆಗಲಿ ಅಂತ ಕೂದಲು ಬಿಟ್ಕೊಂಡಿದ್ದೆ. ನಮ್ಮ ಭಟ್ಕಳದಲ್ಲಂತೂ ಎಷ್ಟು ಸೆಕೆ ಇದೆ ಅಂದರೆ ನಿಂತು ನಿಂತಲ್ಲೇ ಬೆವರು ಹೋಗ್ತೀವಿ. ಇನ್ನೇನು ಕೆಲಸ ಮಾಡೋದೇ ಬೇಡ, ಕೆಲಸ ಸುಮ್ಮನೆ ಹಿಂಗೆ ನಿಂತ್ಕೊಂಡ್ರೂ ಬೆವ್ತು ಹೋಗ್ತೀವಿ, ಅಷ್ಟು ಸೆಕೆ ಇದೆ. ಯಾವಾಗಪ್ಪ ಮಳೆಗಾಲ ಬರುತ್ತೆ ಅನ್ನೋ ಹಾಗಾಗಿದೆ. ಇಷ್ಟು ಸೆಕೆಲಂತೂ ದಿನಾ ತಲೆ ಸ್ನಾನ ಮಾಡೋದಾಗಿದೆ. ಬಟ್ ಈ ಸೆಕೆಗಾಲ ಬಂತಂದರೆ ಕೂದಲು ಕಟ್ ಮಾಡಿ ಬಿಸಾಕ್ಬಿಡುವ ಅನಿಸುತ್ತೆ, ಏನು ಮಾಡೋದು. ಬಟ್ ನನ್ನ ಗಂಡಂಗೆ ಲಾಂಗ್ ಹೇರ್ ಇಷ್ಟ, ಅದಕ್ಕೋಸ್ಕರ ನಾನು ಹಾಗೇ ಬಿಟ್ಟಿದ್ದೀನಿ. ಬಟ್ ಅವ್ರಿಗಿಷ್ಟ ಅಂತಲೂ ಹೌದು, ಮತ್ತು ಈಗ ಬಿಟ್ಟ ಮೇಲೆ ಉದ್ದ ಬಂದಮೇಲೆ ಈಗ ನನಗೂ ಇಷ್ಟ ಆಗ್ಲಿಕ್ಕೆ ಶುರುವಾಗಿದೆ.
ಬಟ್ ಇವಾಗ ಡೈಲಿ ಸ್ನಾನ ಮಾಡಬೇಕಾದ್ರೆ ಮಾತ್ರ ತುಂಬ ಇರಿಟೇಟ್ ಆಗುತ್ತೆ. ಕಟ್ ಮಾಡಿ ಬಿಸಾಕ್ಬಿಡುವ ಅನಿಸುತ್ತೆ, ಬಾಯ್ ಕಟ್ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ಸೆಕೆ ಇದೆ. ಅದರಲ್ಲೂ ನನ್ನ ತಲೆಯಲ್ಲಿ ಬೇರೆ ಡ್ಯಾಂಡ್ರಫ್ ಬೇರೆ, ಒಂದೇ ತಡ್ಕೊಳ್ಳಿಕ್ಕಾಗ್ತಿಲ್ಲ ಈ ಸೆಕೆ. ಅದರಲ್ಲಿ ಬೇರೆ ಡ್ಯಾಂಡ್ರಫು ಇತ್ತು ಅಂದರೆ ನಿಮ್ಮ ತಲೆಯಲ್ಲಿ ಆ ಕೆರೆತ ಅಂತೂ ತಡ್ಕೊಳ್ಳಿಕ್ಕಾಗ್ತಿಲ್ಲ ನನಗೆ. ನಾನು ಸುಮಾರೆಲ್ಲ ಶ್ಯಾಂಪು ಟ್ರೈ ಮಾಡಿದೆ, ಏನೂ ವರ್ಕೌಟ್ ಆಗಲಿಲ್ಲ. ಅದು ಪ್ರೆಗ್ನೆನ್ಸಿಯಿಂದ ಅಂತೂ ತುಂಬ ಜಾಸ್ತಿ ಆಗಿದೆ, ಬಿಟ್ಟರೆ ಕಡಿಮೆ ಆಗಿಲ್ಲ ನನಗೆ. ನಿಮ್ಗೆ ಯಾವುದಾದ್ರೂ ಒಳ್ಳೆ ಶ್ಯಾಂಪು ಇದ್ದರೆ, ಹಾಕಿದ ತಕ್ಷಣ ಹೋಗ್ಬಿಡ್ಬೇಕು ಅಂತ ಶ್ಯಾಂಪು ಯಾವುದಾದ್ರೂ ಇದ್ದರೆ ಪ್ಲೀಸ್ ನನಗೆ ರೆಕಮೆಂಡ್ ಮಾಡಿ, ಓಕೆನಾ? ನಿಜ ಈ ಸೆಕೆನಾದರೂ ಹೇಗಾದರೂ ತಡ್ಕೋಬೋದು, ಬಟ್ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ರಂತೂ ಅದ್ರದ್ದು ಅದರ ಅವಸ್ಥೆ ಯಾರಿಗೂ ಬೇಡ. ಅದಿದ್ದವ್ರಿಗೆ ಗೊತ್ತಿರ್ತದೆ ಅದು ಎಷ್ಟು ಕಿರಿಕಿರಿ ಕೊಡುತ್ತೆ ಅಂತ. ಸೊ ಅದು ಪ್ಲಸ್ ಈ ಸೆಕೆ ಎರಡೂ ಸೇರಿಬಿಟ್ಟಂತೂ ಜೀವ ಹಿಂಡುತ್ತಿದೆ ಇಲ್ಲಿ. ಯಾವಾಗ ಮಳೆಗಾಲ ಬರುತ್ತೋ ಅನಿಸ್ತಿದೆ. ಬೇಗ ಬರಲಿ, ಎಲ್ಲರೂ ಪ್ರೇ ಮಾಡಿ ಬೇಗ ಮಳೆ ಬರಲಿ ಈ ಸಲ ಅಂತ. ಯಾಕಂದರೆ ಲಾಸ್ಟ್ ಟೈಮ್ ತುಂಬ ಲೇಟಾಗಿತ್ತು, ಜೂನ್ ಎಂಡ್ ಆದರೂ ಮಳೆನೇ ಬಂದಿರಲಿಲ್ಲ. ಈ ಸಲ ಬೇರೆ ಬೆಂಗಳೂರಲ್ಲೆಲ್ಲ ಬರಗಾಲ ಬೇರೆ ಬಂದುಬಿಟ್ಟಿದೆ. ಅದಕ್ಕೋಸ್ಕರ ಆದಷ್ಟು ಬೇಗ ಬರಲಿ ಅಂತ ಎಲ್ಲರೂ ಆ ದೇವ್ರನ್ನ ಪ್ರೇ ಮಾಡ್ಕೊಳ್ಳಿ, ಆಯಿತಾ? ಇದು ಬಂದು ಎರಡು ದಿನ ಆದಮೇಲೆ ತೆಗೆದಿರೋ ವಿಡಿಯೋ. ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಒಂದು ಹರಕೆ ತೀರಿಸೋದಿತ್ತು. ನಮ್ಮ ಪಪ್ಪ ಹೇಳ್ಕೊಂಡಿರೋ ಹರಕೆ ಅಂದರೆ ನನಗೆ ತ್ರೀ ಇಯರ್ಸ್ ಆದಮೇಲೆ ಅಲ್ವಾ ಪಾಪು ಆಗಿದ್ದು. ಸೊ ಅದಕ್ಕೋಸ್ಕರ ಅವರು ಹೇಳ್ಕೊಂಡಿದ್ರು, ಮಗು ಏನಾದರೂ ಆದರೆ ಗೊಂಬೆ ಹಾಕಿಬಿಟ್ಟು ಪೂಜೆ ಕೊಡ್ತೀನಿ ಅಂತ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಇವತ್ತು ಪೂಜೆ ಕೊಟ್ಬಿಡುವ ಅಂತ. ಹರಕೆ ಎಲ್ಲ ಜಾಸ್ತಿ ದಿನ ಇಟ್ಕೊಬಾರ್ದಲ್ಲ, ಪಟ ಪಟ ತೀರಿಸ್ಬೇಕು ಅನ್ನೋದು ನಮ್ಮ ಪಪ್ಪನ ಪಾಲಿಸಿ. ಅದಕ್ಕೋಸ್ಕರ ಇವತ್ತೇ ಹೊರಟಿದ್ದೀವಿ. ನಮಗೆ ಪಾಪ ಸ್ವಲ್ಪ ದೊಡ್ಡ ಆಗಲಿ ಅನ್ನೋದಿತ್ತು, ಆರಾಮಾಗತ್ತಲ್ಲ ಕರ್ಕೊಂಡು ಹೋಗಲಿಕ್ಕೆ, ಇವಾಗ ತುಂಬ ಚಿಕ್ಕೋರಾದರೆ ಅಂತ. ಬಟ್ ಅದು ಭಟ್ಕಳದಲ್ಲೇ ಆಗಿರೋದ್ರಿಂದ ಅದೇ ನಮ್ಮ ಪಪ್ಪನ ದೇವಸ್ಥಾನ, ಅಲ್ಲಿ ಆ್ಯಕ್ಚುಲಿ ಹೋಗ್ತಿರೋದು ಇವಾಗ. ಅದೇ ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ, ಅದೇ ದೇವಸ್ಥಾನಕ್ಕೆ ಹೋಗ್ತಿರೋದು ಇವಾಗ. ಇವಾಗ ಮಾರ್ಕೆಟ್ ಹತ್ರ ಬಂದ್ವಿ. ಇಲ್ಲಿಂದನೇ ಹೂವೆಲ್ಲ ತೊಗೊಂಡು ಹೋಗುವ ಅಂತ ಪಪ್ಪ ತೊಗೊಂಡು ಬರ್ಲಿಕ್ಕೆ ಹೋಗಿದ್ದರು. ನಾನು ಅಮ್ಮ ಮಕ್ಕಳೆಲ್ಲ ಕಾರಲ್ಲೇ ಕೂತಿದ್ವಿ. ಏನಂದರೆ ನನ್ನ ಗಂಡ ನನ್ನ ತಂಗಿ ಎಲ್ಲ ಬಂದಾಗ ಈ ಪೂಜೆ ಕೊಡುವ ಅಂತ ಅಂದ್ಕೊಂಡಿದ್ವಿ. ಬಟ್ ಏನಂದರೆ ಅವ್ರನ್ನೆಲ್ಲರನ್ನೂ ವೆಯ್ಟ್ ಮಾಡ್ತಿದ್ರೆ ಅವ್ರು ಬಂದಾಗ ಇವ್ರು ಬರಲ್ಲ, ಇವ್ರು ಬಂದಾಗ ಅವ್ರು ಬರಲ್ಲ. ಸೊ ದಿನ ಮುಂದೆ ಹೋಗ್ತಾನೆ ಇರುತ್ತೆ. ಸೊ ನಾವೇ ಹೋಗಿ ಬರುವ ಅಂತ ಹೇಳಿದ್ರು ಪಪ್ಪ. ಸೊ ಅದಕ್ಕೆ ನಾವೇ ಹೋಗಿದ್ವಿ. ತಮ್ಮನೂ ಬಂದಿರಲಿಲ್ಲ, ಅವನಿಗೆ ಸ್ವಲ್ಪ ಕೆಲಸ ಇತ್ತು. ಅದಕ್ಕೋಸ್ಕರ ನಾವು ಮೂರೇ ಜನ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಇವಾಗ ಇಲ್ಲಿ ಹಣ್ಣುಕಾಯೆಲ್ಲ ತೊಗೊಂಡು ಗೊಂಬೆ ಮಾಡ್ಲಿಕ್ಕೆ ಕೊಟ್ಟಿದ್ವಿ ನಾವು. ಪಾಪ ಒಂದು ವಾರದ ಮೊದಲೇ ಹೇಳಿದ್ರು ಇವ್ರಿಗೆ. ಸೊ ಅದನ್ನು ತೊಗೊಂಡು ಹೋಗ್ಲಿಕ್ಕಂತ ಬಂದ್ವಿ. ಇದು ಮುಂಡೊಳ್ಳಿ ಆಗುತ್ತೆ. ಅವರು ಎಲ್ಲ ಥರದ ಗೊಂಬೆ ಮಾಡಿಕೊಡ್ತಾರೆ ಈ ಥರ ದೇವರಿಗೆ ಹರಕೆ ತೀರಿಸ್ಲಿಕ್ಕೆಲ್ಲ ಇದ್ದರೆ.
ನೀವು ಯಾರಾದರೂ ಇದ್ದರೆ ಬಂದು ಮಾಡಿಸಿ, ಭಟ್ಕಳದವರಾದರೆ ಹೋಗಿ ಮಾಡಿಕೊಡ್ತಾರೆ ರೀಸ್ನೇಬಲ್ ಪ್ರೈಸ್ಗೆ. ನೋಡಿ, ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಹೋಗಿ ಮಾಡಿಸಿ ಆಯಿತಾ. ಆ್ಯಕ್ಚುಲಿ ಇದು ಅದೇನೋ ಗೊಂಬೆ ತರ್ಲಿಕ್ಕೆ ಹೋಗಬೇಕಾದ್ರೆ ಅದು ಯಾರಿಗೋಸ್ಕರ ಮಾಡಿಸಿರ್ತಾರಲ್ಲ ಅವರು ಹೋಗಬೇಕಂತ, ಅದಕ್ಕೋಸ್ಕರ ಅವರು ಮಕ್ಕಳನ್ನ ಮತ್ತು ತಾಯಿನೆಲ್ಲ ಕರ್ಕೊಂಡು ಬರ್ಲಿಕ್ಕೆ ಹೇಳಿದರು ಅದು ತೊಗೊಂಡು ಹೋಗ್ಬೇಕಾದ್ರೆ. ಸೊ ಅದಕ್ಕೆ ನಾವು ಲಾಸ್ಟಲ್ಲಿ ಹೋಗಿದ್ವಿ. ಇಲ್ಲಿ ಅಲ್ಲೆಲ್ಲ ಮನೆಯಿಂದನೇ ಡೈರೆಕ್ಟ್ ಇಲ್ಲಿ ಬಂದಿಲ್ಲ, ಹೂವೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗುವ ಅಂತ ಬಂದಿದ್ವಿ. ಇವಾಗ ಇಲ್ಲೇನೋ ಅವರು ಸ್ವಲ್ಪ ಶಾಸ್ತ್ರ ಎಲ್ಲ ಮಾಡಿದರು. ನಮ್ಮ ಹತ್ರ ಬರಬೇಕಾದ್ರೆ ಅಡಿ ಅಕ್ಕಿ ತೊಗೊಬನ್ನಿ ಅಂತ ಹೇಳಿದರು. ಅಂದರೆ ಅಕ್ಕಿ, ಬೆಲ್ಲ, ಕಾಯಿ ಅದೆಲ್ಲ ಅದನ್ನು ಇಟ್ಟು ಅಲ್ಲೆಲ್ಲ ಸ್ವಲ್ಪ ಪೂಜೆ ಥರ ಏನೋ ಮಾಡಿ ನಾನು ಅದನ್ನು ಅದನ್ನೆಲ್ಲ ಕರೆಕ್ಟಾಗಿ ವೀಡಿಯೋ ಮಾಡಿಕೊಂಡಿಲ್ಲ. ಯಾಕಂದರೆ ಮಗುನ ಎತ್ಕೊಂಡು ಬನ್ನಿ ಅಂದರು, ನಮಗೂ ಮತ್ತು ದೇವಸ್ಥಾನಕ್ಕೆ ಹೋಗೋದಿತ್ತಲ್ವ. ಸೊ ಅದಕ್ಕೆ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಅದು ಗಡ್ಬಿಡಿಲಿ ಗಡ್ಬಿಡಿಲಿ ಇಷ್ಟೇ ನಾನು ಅಲ್ಲಿ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಇದೆ ನೋಡಿ ಹೆಂಗಿದೆ ಅಂತ. ಆ್ಯಕ್ಚುಲಿ ಇದು ಬಂದು ಅವರು ಗೊಂಬೆ ಮಾಡೋ ಜಾಗ ಅನಿಸುತ್ತೆ. ಹಿಂದ್ಗಡೆ ಅವ್ರ ಮನೆ ಇದೆ ಈ ಕ ಈ ಕಡೆನೇ. ಅದಕ್ಕೆ ಅದಷ್ಟೆಲ್ಲ ಮೇಲೆಲ್ಲ ಫುಲ್ ಗಲೀಜಾಗಿದೆ, ಮತ್ತೇನು ಅನ್ಕೋಬೇಡಿ. ಅವ್ರು ಅದಕ್ಕೆ ಪೇಂಟೆಲ್ಲ ಮಾಡ್ತಾರಲ್ಲ, ಸೊ ಎಲ್ಲ ಪೇಂಟ್ ಗಿಂಟೆಲ್ಲ ಬಿದ್ದಿದೆ ನೋಡಿ. ಅದೇ ಎರಡು ಗೊಂಬೆಗಳು, ಅಂದರೆ ಮಕ್ಕಳು ಎಷ್ಟು ದೊಡ್ಡ ಇರ್ತಾರೆ ಅಷ್ಟು ದೊಡ್ಡ ಗೊಂಬೆ ಹಾಕ್ತೀನಿ ಅಂತ ಹೇಳ್ಕೊಂಡಿದ್ದು. ಸೊ ಅದಕ್ಕೆ ಅವ್ರ ಸೈಜ್ ಎಷ್ಟಿತ್ತು ಅಷ್ಟು ಉದ್ದದ ಗೊಂಬೆ ಮಾಡಿದ್ದಾರೆ ಅವರು. ಅದೇ ನಾವು ತೊಗೊಂಡೋಗಿರೋದು ಅಕ್ಕಿ ಕಾಯಿ ಎಲ್ಲ ಅದೆಲ್ಲ ಎದುರುಗಡೆ ಇಟ್ಟು ಅದೇನೋ ಹೇಳ್ಕೊಂಡೆಲ್ಲ, ಆಮೇಲೆ ಪಾಪು ಹತ್ರ ನಮ್ಮ ಹತ್ರ ಎಲ್ಲ ಅಕ್ಷತೆ ಎಲ್ಲ ಹಾಕಿ ಅದೇನೋ ಸ್ವಲ್ಪ ಶಾಸ್ತ್ರ ಎಲ್ಲ ಮಾಡಿ ಆಮೇಲೆ ನಮಗೆ ಕೊಟ್ಟರು. ಒಂದೊಂದು ಕಡೆ ಒಂದೊಂದು ಶಾಸ್ತ್ರ ಇರುತ್ತಲ್ವ, ನಮ್ಮ ಕಡೆ ಈ ಥರ ಮಾಡ್ತಾರೆ ಭಟ್ಕಳದಲ್ಲಿ. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ ಈ ಥರ ಎಲ್ಲ ಇರುತ್ತೆ ಅಂತ. ಅದೇನೋ ನೆಲೆಗೊಂಬೆ ಅಂತ ಹೇಳ್ತಾರಂತೆ. ಅಂದರೆ ಆ ಆ ಥರ ಹೇಳ್ಕೊಂಡ್ರೆ ನಾವು ಯಾರಿಗೆ ಹರಕೆ ಹೊತ್ತಿರ್ತೀವಿ ಅವರಷ್ಟು ದೊಡ್ಡ ಗೊಂಬೆ ಮಾಡಿ ದೇವರಿಗೆ ಕೊಡಬೇಕು ಅಂತ, ದೇವಸ್ಥಾನಕ್ಕೆ ಕೊಡಬೇಕು ಅಂತ. ಆಮೇಲೆ ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡ್ತಾರೆ. ಸೊ ಪಾಪ ಆ ಥರನೇ ಹೇಳ್ಕೊಂಡಿದ್ರು. ಸೊ ನಮಗೂ ಆ್ಯಕ್ಚುಲಿ ಸರಿಯಾಗಿ ಗೊತ್ತಿರಲಿಲ್ಲ. ಸೊ ಕೇಳಿದ್ದಕ್ಕೆ ಈ ಥರ ಅಂತ ಹೇಳಿದ್ರು. ಸೊ ನಾವು ಅಂದ್ಕೊಂಡಿದ್ವಿ ಚಿಕ್ಕ ಚಿಕ್ಕ ಗೊಂಬೆ ಅಂತ, ನೋಡಿದ್ರೆ ಅದು ಮಕ್ಕಳು ಎಷ್ಟು ದೊಡ್ಡ ಇರ್ತಾರೆ ಅಷ್ಟು ದೊಡ್ಡ ಗೊಂಬೆನೇ ಮಾಡಿಸ್ಬೇಕಂತೆ. ಸೊ ಅದಕ್ಕೆ ಇವ್ರ ಹತ್ರನೇ ಮೊದಲೇ ಹೇಳಿದ್ವಿ. ಹೇಳಿದ ಟೈಮಿಗೆ ಕರೆಕ್ಟಾಗಿ ಮಾಡಿಕೊಟ್ರು. ಆ್ಯಕ್ಚುಲಿ ನನಗೆ ಡೀಟೇಲಾಗಿ ವೀಡಿಯೋ ಮಾಡಬೇಕು ಅಂತ ಇತ್ತು, ಬಟ್ ಮಾಡಲಿಕ್ಕಾಗಲಿಲ್ಲ. ಇಬ್ಬರು ಮಕ್ಕಳು ಎತ್ಕೊಂಡು ವೀಡಿಯೋ ಮಾಡಲಿಕ್ಕಾಗಲ್ಲ. ನಾವು ಹೋಗಿದ್ದು ಮೂರೇ ಜನ ಅಲ್ವ, ನಾನು ಪಪ್ಪ ಅಮ್ಮ ಮೂರೇ ಜನ ಹೋಗಿದ್ವಿ. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ತೊಗೊಂಡು ಬಂದೆ. ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಆ್ಯಕ್ಚುಲಿ ನಮ್ಮ ಪಪ್ಪ ಗಡಿಬಿಡಿ ಮಾಡಿಕೊಂಡು ಹತ್ತು ಗಂಟೆಗೆ ಹೋಗಬೇಕು, ಹನ್ನೊಂದು ಗಂಟೆಗೆ ಹೋಗಬೇಕು ಅಂತ ಬಡ ಬಡ ಅಂತ ಕರ್ಕೊಂಡು ಬಂದರು ನಮಗೆ. ಅವ್ರು ನಮ್ಮ ಪಪ್ಪ ಅಂತೂ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂದ್ರೆ ಬೇಗ ಹೋಗಬೇಕು ಅವ್ರಿಗೆ. ಬಟ್ ಅಲ್ಲಿ ಬಂದು ನಾವು ಒನ್ ಅವರ್ ವೆಯ್ಟ್ ಮಾಡಿದ್ವಿ. ಅಂದರೆ ನಾವು ಸಂಡೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಲ್ಲಿ, ವರ್ಷದ ಪೂಜೆ ಅದು ಇದೆಲ್ಲ ಕೊಡ್ಲಿಕ್ಕೆ ಬರ್ತಾರೆ.
ಅದಕ್ಕೋಸ್ಕರ ನಾವು ಸ್ಯಾಟರ್ಡೆ ಹೋಗಿದ್ವಿ. ಸ್ಯಾಟರ್ಡೆ ಜನ ಕಡಿಮೆ ಇರ್ತಾರಲ್ಲ, ಆರಾಮಾಗಿ ಪೂಜೆನೂ ಚೆನ್ನಾಗಾಗುತ್ತೆ ಅಂತ ಸ್ಯಾಟರ್ಡೆ ಹೋಗಿದ್ವಿ. ಅದೇನಾಯ್ತಂದರೆ ಅಲ್ಲಿ ಮೇನ್ ಭಟ್ರು ಇರಲಿಲ್ಲ, ಪುರೋಹಿತರು. ಸೊ ಅದಕ್ಕೆ ಅವರೇ ಬರಬೇಕು ಈ ಪೂಜೆ ಮಾಡಲಿಕ್ಕೆ ಅಂತ ಹೇಳಿದ್ರು. ಅದು ಗೊಂಬೆ ಕೊಟ್ಟು ಪೂಜೆ ಕೊಡೋದಲ್ವ, ಸೊ ಅದಕ್ಕೆ ಅವ್ರು ಬರೋದು ಹನ್ನೆರಡು ಹನ್ನೆರಡು ಕಾಲೇನೋ ಆಯಿತು. ಅವ್ರು ಬಂದಮೇಲೆ ಆಮೇಲೆ ನೋಡಿದ್ರೆ ಅಲ್ಲೂ ಅಡಿಯಕ್ಕಿ ಬೇಕಿತ್ತಂತೆ, ಅಂದರೆ ಕಾಯಿ ಬೆಲ್ಲ ಅಕ್ಕಿ ಎಲ್ಲ ಅಲ್ಲಿ ಗೊಂಬೆ ಕೆಳಗಡೆ ಇಟ್ಟು ಫಸ್ಟ್ ಪೂಜೆ ಮಾಡಿ ಆಮೇಲೆ ಗರ್ಭಗುಡಿ ಹತ್ರ ಒಳಗಡೆ ತೊಗೊಂಡು ಹೋಗ್ತಾರೆ. ಸೊ ಅಲ್ಲೂ ಬೇಕಿತ್ತಂತೆ, ಅದು ನಮಗೆ ಗೊತ್ತಿಲ್ಲ. ನಾವು ಅಲ್ಲಿ ಮಾತ್ರ ಹಿಡ್ಕೊಂಡು ಹೋಗಿದ್ವಿ. ಆಮೇಲೆ ಮತ್ತೆ ಪಪ್ಪ ಮಾರ್ಕೆಟ್ ಹೋಗಿ ಅದು ಕಾರ್ ತೊಗೊಂಡು ಹೋದರೆ ಯೂ ಟರ್ನ್ ಮಾಡ್ಕೊಂಡು ಸುಮಾರು ಮುಂದೆ ಹೋಗ್ಬೇಕಂತ ಅವ್ರು ಬೇರೆ ನಡ್ಕೊಂಡೇ ಹೋಗಿ ತಂದು ಅದು ಅದಕ್ಕಿನ್ನ ಲೇಟ್ ಆಯಿತು. ಆಮೇಲೆ ಪಪ್ಪ ತಂದರು. ನಾನು ಮತ್ತೆ ಅದು ಆ್ಯಕ್ಚುಲಿ ಅಲ್ಲಿ ಕೆಳಗಡೆ ಇಟ್ಟಿದ್ವಿ ಗೊಂಬೆನ, ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಎರಡು ಗೊಂಬೆ ಮುಚ್ಚಿಟ್ಟಿದ್ರು. ಸೊ ಅಲ್ಲಿ ಆ್ಯಕ್ಚುಲಿ ಪೂಜೆ ಮಾಡಿದರು, ಬಟ್ ಇಬ್ಬರು ಅಳ್ತಾಯಿದ್ರು. ಸೊ ಅದಕ್ಕೆ ನಾನು ಅಲ್ಲೆಲ್ಲ ಏನೂ ವಿಡಿಯೋ ಮಾಡಲಿಲ್ಲ. ಇದು ಪೂಜೆ ಎಲ್ಲ ಆಗಿ ಒಳಗಡೆ ಇಟ್ಟಿದ್ರು ನೋಡಿ, ಆ ಸೈಡಲ್ಲಿ ಇದನ್ನು ಝೂಮ್ ಮಾಡಿ ತೋರಿಸ್ತಿದ್ದೀನಿ. ಆ ಸೈಡಲ್ಲಿ ಎರಡು ಗೊಂಬೆನ ಇಟ್ಟಿದ್ದಾರೆ. ಸೊ ಇದು ಒಳಗಡೆ ಪೂಜೆ ಮಾಡಬೇಕಾದ್ರೆ ಲಾಸ್ಟ್ ಪೂಜೆ ಆಗಿತ್ತು, ಮಹಾಮಂಗಳಾರತಿ ಆಗ್ತಾಯಿತ್ತು. ನಾನು ಲಾಸ್ಟಲ್ಲಿ ಒಂಚೂರು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಆ್ಯಕ್ಚುಲಿ ಎಲ್ಲರೂ ಹೊರಟು ಲಾಸ್ಟಲ್ಲಿ ಹೊರಟಿದ್ದು ನಾವು. ಭಟ್ರು ಇನ್ನೇನು ಬಾಗಿಲು ಹಾಕಬೇಕು ದೇವಸ್ಥಾನದ್ದು, ನಾವು ಹೊರಡಲಿ ಅಂತ ಕಾಯ್ತಾಯಿದ್ರು. ಅಂದರೆ ಪಾಪಕ್ಕೆ ಸ್ವಲ್ಪ ಫೀಡ್ ಮಾಡ್ತಾಯಿದ್ವಿ, ಅವ್ರು ಅಳ್ತಾಯಿದ್ರು ತುಂಬ. ಸೊ ಅದಕ್ಕೆ ಅವ್ರಿಗೆ ಹಾಲೆಲ್ಲ ಕುಡಿಸ್ಕೊಂಡು ಬಂದ್ವಿ. ಸೊ ನಾವೆಲ್ಲ ಇವರು ಇವರಿದ್ದರು, ಇವ್ರು ನೆಕ್ಸ್ಟ್ ನಾವೇ, ಇವರು ಹೊರಟ್ಬಿಟ್ರು. ಆಮೇಲೆ ನಾವೇ ಇದ್ದಿದ್ದು ಆ ದೇವಸ್ಥಾನದಲ್ಲಿ. ಆಮೇಲೆ ಲಾಸ್ಟ್ ನಾವು ಹೊರಟ್ವಿ. ಆಮೇಲೆ ಆಚೆ ಕಡೆಯೇ ಕಬ್ನಾಲ್ ಅಂಗಡಿ ಇದೆ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಬೇರೆ ಆಗಿತ್ತಾ, ಈ ಸೆಕೆಲಿ ಕಬ್ನಾಲ್ ಕುಡಿದ್ರೆ ಆ ಸಖತ್ ಅನಿಸುತ್ತೆ. ಸೊ ಎರಡೆರಡು ಗ್ಲಾಸ್ ಕುಡ್ಕೊಂಡು ಆಮೇಲೆ ಹೊರಟ್ವಿ ಮನೆಗೆ. ಇಷ್ಟಾಗಿತ್ತು ನೋಡಿ ಇವತ್ತಿನ ಕತೆ. ಒಂದೇ ಇದು ಬಂದು ನೆಕ್ಸ್ಟ್ ಡೇ ನಮ್ಮ ವರ್ಷದ ಮೊದಲ ಮಳೆ ಬಂತು. ಸೊ ಅದಕ್ಕೆ ಈ ವಿಡಿಯೋ ಮಾಡಿದ್ದೆ. ಆ್ಯಕ್ಚುಲಿ ಅದು ಕರೆಂಟ್ ಹೋಗ್ಬಿಟ್ಟಿತ್ತು ನಮ್ಮನೆ ಆಚೆ ಕಡೆ, ಇನ್ವರ್ಟ್ರ್ ಕನೆಕ್ಷನ್ನೇ ಕೊಡಲಿಲ್ಲ, ಲೈಟೇ ಇರಲಿಲ್ಲ. ಸೊ ಒಳಗಡೆ ಮಾತ್ರ ಲೈಟ್ ಇತ್ತು. ಅದಕ್ಕೋಸ್ಕರ ಫುಲ್ ಕತ್ತಲೆ ಕತ್ತಲೆ ಇದೆ. ಬೀದಿ ಬೀದಿ ಲೈಟ್ ಇದೆ, ಯಾಕಂದರೆ ಅದು ಸೋಲಾರ್ದು, ಅದಕ್ಕೋಸ್ಕರ ಅದು ಉರಿತಾ ಇತ್ತು. ನಾನು ಅದಕ್ಕೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಫಸ್ಟ್ ಮಳೆ ಅಲ್ವಾ ಅಂತ. ಸ್ಟೇಟಸ್ ಹಾಕ್ಬೇಕಂತ ತೊಗೊಂಡಿದ್ದೆ, ಬಟ್ ಹಾಕಲಿಲ್ಲ, ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಖುಷಿ ಆಯಿತು ಮಳೆ ಬಂತಂತ, ಬಟ್ ನೆಕ್ಸ್ಟ್ ಡೇ ಅಷ್ಟೇ ಸೆಕೆ ಇತ್ತು. ಒಂದಿನ ಮಳೆ ಬಂದು ನಿಲ್ಲಬಾರ್ದು, ಕಂಟಿನ್ಯೂಸ್ ಆಗಿ ಬಂದರೆ ಅಡ್ಡಿಲ್ಲ. ಈ ಸೆಕೆಲಿ ಒಂದಿನ ಮಳೆ ಬಂತಂದರೆ ನೆಕ್ಸ್ಟ್ ಡೇ ಅದ್ರ ಡಬ್ಬಲ್ ಸೆಕೆ ಆಗುತ್ತೆ, ಅದು ಯಾರಿಗೂ ಬೇಡ. ನೆಕ್ಸ್ಟ್ ಡೇ ನನ್ನ ಹಸ್ಬೆಂಡ್ ಬಂದರು ಬೆಂಗಳೂರಿಂದ.
ಆ್ಯಕ್ಚುಲಿ ನಂಗೆ ಸಿಟ್ಟು ಬಂದಿತ್ತು, ಅದಕ್ಕೆ ವಿಡಿಯೋ ಅವ್ರು ಎಂಟ್ರ್ ಆಗಿದ್ದೆ ಕಟ್ ಮಾಡಿಬಿಟ್ಟೆ. ಜಸ್ಟ್ ಎಂಟ್ರ್ ಆಗಿದ್ದಷ್ಟೇ ತೊಗೊಂಡಿದ್ದೆ. ಯಾಕಂದರೆ ಮುರುಡೇಶ್ವರಕ್ಕೆ ಹೋಗಿಬಿಟ್ಟೆ ಅಂತ ನನ್ನ ಹತ್ರ ಹೇಳಿಬಿಟ್ಟು ಪಾಪ ಪಪ್ಪ ಮುರುಡೇಶ್ವರದಿಂದ ಕರ್ಕೊಬರ್ಲಿಕ್ಕೆ ರೆಡಿಯಾಗಿದ್ದರು. ಆಮೇಲೆ ನೋಡಿದ್ರೆ ಬರ್ತಾ ಇದ್ದಾರೆ ನನ್ನ ತಮ್ಮ ಮತ್ತು ಅವನು. ಅಂದರೆ ತಮ್ಮ ಕಬಡ್ಡಿ ಹೋಗಿದ್ದ, ಅವನು ಹಾಗೆ ಬರ್ತಾ ಒಂದು ಮೇಲೆ ಕರ್ಕೊಬಂದಿದ್ದಾನೆ. ಬಟ್ ನಂಗೆ ಅದೇನು ಹೇಳೇ ಇಲ್ಲ ಅವರಿಬ್ಬರು. ಸೀದಾ ಮನೆಗೆ ಬಂದಿದ್ದಾರೆ. ನನ್ನ ಹತ್ರ ಮಾತ್ರ ಮುರುಡೇಶ್ವರದಲ್ಲಿದ್ದೀನಿ, ಬಸ್ಸಿಗೆ ವೇಟ್ ಮಾಡ್ತಿದ್ದೀನಿ, ಆಟೋ ಸಿಗ್ತಿಲ್ಲ, ಹಾಗೆ ಹಿಂಗೆಲ್ಲ ಕತೆ ಹೊಡಿತಿದ್ದ. ಅದಕ್ಕೆ ನಂಗೆ ಸಿಟ್ಟು ಬಂತು, ಅಷ್ಟೇ ವಿಡಿಯೋ ಮಾಡಿದ್ದೆ. ಚಿಕ್ಕ ಕ್ಲಿಪ್ಪಿಂಗ್ ಅದು ಆ್ಯಕ್ಚುಲಿ, ಅದನ್ನೇ ಇಲ್ಲಿ ಎಲಾಬ್ರೇಟ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಇದು ಬಂದು ಸಂಜೆ ತಗೊಂಡಿದ್ದು ಕ್ಲಿಪ್ಪಿಂಗ್. ಆ್ಯಕ್ಚುಲಿ ರೀಲ್ಸ್ ಮಾಡುವ ಅಂತ ತಗೊಂಡಿದ್ದೆ, ಅದನ್ನೇ ಇಲ್ಲಿ ಹಾಕಿದ್ದೀನಿ. ಖುಷಿ ಆಯಿತು ನೋಡಿ ವಿಡಿಯೋ, ಅದಕ್ಕೋಸ್ಕರ ಹಾಕಿದೆ ಅಷ್ಟೇ. ನೆಕ್ಸ್ಟ್ ಡೇ ಮತ್ತು ಚಿಕನ್ ಗ್ರಿಲ್ ಮಾಡಿದ್ದೆ, ಅದೇ ಓವನಲ್ಲೇ ಮಾಡಿದ್ದೆ. ಅದು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಸರಿ ಬಂದಿರಲಿಲ್ಲ, ಆಮೇಲೆ ಮತ್ತೆ ಪಾಸ್ ಗ್ರಿಲ್ ಮಾಡಿದೆ, ಆಮೇಲೆ ಸರಿ ಬಂತು. ಸೈಡಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಬಂದಿತ್ತು. ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ, ಫಸ್ಟ್ ಟೈಮ್ ಅಲ್ವಾ. ಆಮೇಲೆ ಚೆನ್ನಾಗಿ ಬಂತು, ಎಲ್ಲದು ಕರೆಕ್ಟಾಗಿ ಬಂತು, ಚೆನ್ನಾಗಿತ್ತು. ಮತ್ತು ಹೇಳಬೇಕಂದ್ರೆ ನೆಕ್ಸ್ಟ್ ಡೇ ನನ್ನ ಮಕ್ಕಳದ್ದು ಐದನೇ ತಿಂಗಳು ಫೋಟೋಶೂಟ್ ಮಾಡಿದ್ವಿ. ಸೊ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ಅಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋನ ನಿಮಗೆ ಒಂಚೂರಾದರೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇನ್ನೊಂದು ಹೊಸ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.